Guys, welcome back to our YouTube channel. So ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ, ನಾವು ಅಕ್ಕಗೆ ಆಲ್ರೆಡಿ ಸ್ಯಾರಿ ತೊಗೊಂಡಾಯಿತು. ಇವಾಗ ಕೊಡೋರಿಗೆ, ನಮ್ಮ ಅತ್ತೆಯವರಿಗೆ ಮತ್ತು ನಮ್ಮ ಚಿಕ್ಕಮ್ಮಂದಿರಿಗೆ ಎಲ್ಲರಿಗೂ ಸ್ಯಾರಿ ಕೊಡಬೇಕಲ್ಲ, ಅವರಿಗೋಸ್ಕರ ನಾವು ಇವಾಗ ಸ್ಯಾರಿ ತೊಗೊಳಕ್ಕೆ ಹೋಗ್ತಿದ್ದೀವಿ. ಸೊ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ, I forgot the place name. ಅಮ್ಮ, ಎಲ್ಲಮ್ಮ ಆ ಜಾಗ ಹೆಸರೇನು ಹೇಳಮ್ಮ? ಮುದ್ರೇಟ್ಪಲ್ಲಿ. ಓಕೆ, ಸಾರಿ. ಹಾಂ, ತೆಲುಗಲ್ಲಿ ಮುದ್ರೇಟ್ಪಲ್ಲಿ ಅಂತಾರೆ, ಕನ್ನಡದಲ್ಲಿ ಮುದ್ರೇಟ್ ಹಳ್ಳಿ ಅಂತಾರೆ. ಸೊ ಬೇಸಿಕಲಿ ಅದು ಹಿಂದೂಪುರ್ ಆದಮೇಲೆ ಮುಂದೆ ಹೋಗಬೇಕು. ಆ ಪ್ಲೇಸ್ ನಮಗೆ ರೀಸನಬಲ್ ಅನ್ನಿಸ್ತು. ಸೊ ನಮ್ಮ ಭಾವ ಅವ್ರು ಏನಿದ್ದಾರೆ, ಅವ್ರ ಫುಲ್ ಫ್ಯಾಮಿಲಿ ಅಲ್ಲೇ ಯಾವಾಗಲೂ ಸ್ಯಾರಿ ತೊಗೋತಿದ್ದಾರೆ ಎಲ್ಲ ಒಕೇಶನ್ಸ್ಗೋಸ್ಕರ. ಸೊ ಅವ್ರಿಗೆ ಗೊತ್ತಿರೋ ಒಬ್ಬರು ಇವ್ರ ಅಂಗಡಿಯಲ್ಲಿ ನಾವು ತೊಗೊಳೋದು. ಸೊ ನಮ್ಮ ಅಕ್ಕಗೂ ಕೂಡ ಅಲ್ಲೇ ಸ್ಯಾರಿ ತೊಗೊಂಡಿದ್ದು. ಅದು ನಾವು ತೋರಿಸಿಲ್ಲ, ಅದು ನಾನು ವ್ಲಾಗ್ ಕೂಡ ಮಾಡಿಲ್ಲ. ಚೂರೇ ಚೂರು ವ್ಲಾಗ್ ಮಾಡ್ಕೊಂಡೆ, ಬಟ್ ಅದು ಫುಲ್ ವ್ಲಾಗ್ ಆಗಿಲ್ಲ. So let's get this vlog started and currently I show you my outfit, ನಾನು ಏನು ಹಾಕ್ಕೊಂಡಿದ್ದೀನಿ ಅಂತ. ಸೊ ಇದೇ ನನ್ನ ಔಟ್ಫಿಟ್ಟು. ಈ ಟಾಪ್ ಬಂದ್ಬಿಟ್ಟು ನಾನು ಕಮರ್ಷಿಯಲ್ ಸ್ಟ್ರೀಟಲ್ಲಿ ತೊಗೊಂಡಿತ್ತು. ಕೂದಲು ನೀಟಾಗಿ ಹಿಂಗೆ ನಾನು ಜಡೆ ಹಾಕ್ಕೊಬಿಟ್ಟಿದ್ದೀನಿ. ಆಮೇಲೆ ಇದು ಪ್ಯಾಂಟ್, ಇದು ಬ್ಯಾಗ್. ಈ ಔಟ್ಫಿಟ್ ಅಪ್ಡೇಟ್. ಮಮ್ಮಿ ರೆಡಿ ಆಗ್ತಿದ್ದಾರೆ. ಮಮ್ಮಿ ಇನ್ನು ಸ್ಯಾರಿ ಹುಡುಕೊಂಡು ಹಾಕ್ಕೊಳಕ್ಕೆಲ್ಲ ಸ್ವಲ್ಪ ಟೈಮ್ ಆಗುತ್ತೆ. ನಮ್ಮ ಅತ್ತೆಯವ್ರು ಹೊರಟಿದ್ದಾರೆ. ಸೊ ನಮ್ಮ ಅತ್ತೆಯವರು ಜಾಲಹಳ್ಳಿಯಿಂದ ಇಲ್ಲಿಗೆ ಬಂದ್ಬಿಡ್ತಾರೆ. ನಾವಿಲ್ಲಿಂದ ಮತ್ತೆ ಬಾಬಾ ಅವ್ರ ಮನೆ ಹತ್ರ ಹೋಗಿ, ಬಾಬಾ ಅವ್ರ ಮಮ್ಮಿ, ನಮ್ಮ ಅತ್ತೆಂದಿರು, ಅತ್ತೆ ಆಗಬೇಕಾದ್ರೆ ನಾವು ಅವ್ರಿಗೆಲ್ಲ ಅಮ್ಮ ಅಮ್ಮ ಅಂತ ಹೇಳ್ತೀವಿ. ಇಬ್ಬರು ಅಮ್ಮಂದಿರು, ಆಮೇಲೆ ಸಂಧ್ಯಾ ಅಮ್ಮ ಅಂತ ಏನೊಬ್ರು ಇದ್ದಾರೆ, ಅವರು ಬರ್ತಾರಂತ ನೋಡಿ ಅವ್ರನ್ನೂ ಕರ್ಕೊಂಡು ನಾವು ಜೊತೇಲಿ ಹೋಗಬೇಕು. ಹಂಗೆ ಮುಂದೆ ಪಿಕಪ್ ನಮಗೆ ನೆಕ್ಸ್ಟು ನಿರ್ಮಲಾ ಅತ್ತೆ, ಅವರು ನಮ್ಮ ಡ್ಯಾಡಿ ತಂಗಿ. ಸೊ ಅವ್ರನ್ನೂ ಅಲ್ಲಿಂದ ಕರ್ಕೊಂಡ್ಬಿಟ್ಟು, ಚಿತ್ರ ಬರ್ತಾಳೋ ಇಲ್ವೋ ಗೊತ್ತಿಲ್ಲ, ಹಂಗೆ ನೋಡಿಕೊಂಡು ನಾನು ಎಲ್ಲರನ್ನೂ ವ್ಲಾಗಲ್ಲಿ ಇಂಟ್ರಡ್ಯೂಸ್ ಮಾಡಿಸ್ತೀನಿ ನಿಧಾನಕ್ಕೆ. So that's it. Stay tuned and enjoy the vlog. Bye. So ನಾವು ಇವಾಗ ಸೀರೆ ತರಕ್ಕೆ ಹೋಗ್ತಿದ್ದೀವಿ. ನಮ್ಮತ್ತೆ ಚಿತ್ತಾಗ್ಬಿಟ್ಟೈತೆ. ನಮ್ಮತ್ತೆ ಹೇಳತ್ತೆ ನಾನು
ಏನ್ ಹೇಳ್ಬೇಕಿಲ್ಲ, ಹೋಗ್ತಾ ಇದ್ವಿ.
ಎಕ್ಸೈಟೆಡ್ ಗೈಸ್. ನಿಮ್ಗೆ ಯಾವ ಸೀರೆ ಬೇಕಂತ ನೋಡ್ಕೊಂಡಿದ್ದೀರಾ?
ಇನ್ನೂ ಇಲ್ಲ, ಅಲ್ಲೋದ್ಮೇಲೆ.
ಅಲ್ಲೋದ್ಮೇಲೆ ನೋಡೋದು.
ಕಲರ್ಸ್.
ಏನೇ ಅವಳು ಚಿತ್ರ ಎಂಗೇಜ್ಮೆಂಟ್ ಶಾಪಿಂಗ್ ಅಂದ್ರೂ ಬಂದಿಲ್ಲ, ಡ್ಯಾನ್ಸ್ ಪ್ರಾಕ್ಟೀಸಿಗೆ ಬನ್ನಿ ಅಂದ್ರೂ ಬಂದಿಲ್ಲ, ಆಮೇಲೆ ಇನ್ನೊಂದಕ್ಕೆ ಬನ್ನಿ ಅಂದ್ರೂ ಬಂದಿಲ್ಲ. ಇವತ್ತು ಬಂದವಳೆ. ನಾಳೆ ದೀಪಾವಳಿ ಇದ್ಬಿಟ್ಟು ಇವತ್ತು ಶಾಪಿಂಗ್ ಅಂತ ನಮಗೆ ಕೇಳ್ತಾವಳೆ. ಆಮೇಲೆ
ಹಬ್ಬದ ದಿನ ಶಾಪಿಂಗ್ ಕರ್ಕೊಂಡು ಹೋಗ್ತಾಳೆ. ಅವಳಿಗೆ ಏನ್ ಹೇಳ್ಬೇಕು ನೀವೇ ಹೇಳಿ.
ಹಬ್ಬ ನಾಳೆ.
ಇಲ್ಲ ಮಚ್ಚ, ನಾವ್ ಇವತ್ ಮಾಡ್ತೀವಿ.
3 ಡೇಸ್, 3 ಡೇಸ್ ಹಬ್ಬ.
ನೀವು 3 ದಿವಸ ನಾವು ಪಟಾಕಿ ತಂದಿದ್ದೀರಾ?
ನಿನ್ನ ತಂದಿಲ್ಲ.
ತರ್ತೀರಾ?
ಏನೋ ಗೊತ್ತಿಲ್ಲ.
ಪೊಲ್ಯೂಷನ್ ಮಾಡ್ತಾವ್ ನೋಡಿ. ಟೀಚರ್ ಆಗಿ ನೀವು ಟೀಚರ್ ಆಗಿ ಹಿಂಗೆಲ್ಲ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ಪೊಲ್ಯೂಷನ್.
ಜಾಸ್ತಿ ತರಲ್ಲ, ಸ್ವಲ್ಪ.
ನಾ ಪಟಾಕಿ ಎಲ್ಲ ಹೊಡಿಯಲ್ಲಪ್ಪ, ನಾ ಬರೀ ದೀಪ ಅಂಟಿಸಿ ದೇವ್ರಿಗೆ ಪೂಜೆ ಮಾಡ್ತೀವಿ ಅಷ್ಟೇ.
చేంజ్ 30 రూపాయలకి ఏమవి అంతే.
ಹ್ಞೂ ಅತ್ತೆ, ಬೇಡ ಬೇಡ ಅತ್ತೆ, ಮುಂದೆ ತಗೊಳ್ಳೋಣ.
ఏం ముందు ఎత్తుకున్నాం ఇడి ఇవాగ అమ్మ వస్తాం కదా ఇంకొక అమ్మ.
వద్దులే అమ్మ.
ఏముండింది?
సూపర్.
ఏ ఏడవది ఇచ్చేయమ్మా వాళ్ళకి అమ్ముకొని.
అమ్మ, మీరు ఏం చూసుకుంటూ రేట్లు చెప్తా ఉండారు? వద్దులే అమ్మా.
ఏ ఏడవది దీక్ష ఎత్తుకుందాం హిందూపురంలో రెండు సిక్కులు కదా. ఏడవది పద.
50కి 5 కాదు, 5 5 5 ಕೊಟ್ರೆ 40కి తీసుకో.
అక్క ఆరుకి 50 ఇచ్చేయక్క.
ಚೆನ್ನಾಗಿ ಬರ್ತಿದೆ ಗೈಸ್.
వద్దు, ఆరుకి 50 ఇచ్చేయి. కొట్టక్క ఆ రెండు ఇయ్యక్క.
ఆంటీ లేదంటే 10 రూపాయలు ఒక కాయ అంటే ఎట్లా ఆంటీ?
ఇంకా అవి రెండు పట్టుకొని ఏం పెరడతావి చాలు అంతే. లేదు లేదు.
మా యాన కర్కొత్తిద్యా?
లేదు, 5 రూపాయలకైనా కానీ.
లేదు, 5 రూపాయలు పోనీ.
ಸರಿ ಕೊಡಿ ಹೋಗ್ಲಿ.
నువ్వు బాగుంటే నాకు కాయలు తీసుకుంటావు, నేను బాగుంటే నీకు కాయలు ఇస్తాను.
కాదు మళ్ళీ 100 రూపాయలు అంటుంది.
ఓకే గైస్, ఫుల్ బార్గెన్ ಮಾಡಿ ನಾವು ಫೈನಲಿ ಚೇಪೆಕಾಯಿ ತಗೊಂಡಿದ್ದಾಯ್ತು. ಇದೇ ನಮ್ ಲಂಚ್ ಬೇಸಿಕಲಿ. ಎಲ್ಲರೂ ತಿನ್ಕೋತವ್ರೆ.
నాకు అంత ఓపిక లేదు మామూలుగా.
తెలుస్తుంది తెలుస్తుంది.
దీంట్లో మెజంతా వస్తుంది.
అయిపోయింది ఆడనే.
ಗೈಸ್, ಇದೆಲ್ಲ ಬಂದುಬಿಟ್ಟು ರೇಷ್ಮೆ ಸೀರೆ. ನೀವು ಯಾವ್ದು ಎಲ್ಲ ನೋಡ್ತಿದ್ದೀರಾ? ನಾವೆಲ್ಲ ಒಂದೊಂದೇ ಓಪನ್ ಮಾಡಿ ನೋಡ್ತಿದ್ವಿ, ಏನು ಕಲರ್ ಕಾಂಬಿನೇಷನು, ಏನು ಡಿಸೈನ್, ಎಲ್ಲಿ ಜರಿ ಬಂದಿದೆ ಅಂತ ಎಲ್ಲ. ನಮಗೆ ತುಂಬಾ ಇಷ್ಟ ಆಯಿತು ಆನೆಸ್ಟ್ಲಿ. ಆದರೆ ಸ್ವಲ್ಪ ಅದೇ ನೀಟಾಗಿ ನೋಡಿ ತೊಗೊಂಡ್ರೆ ಗೊತ್ತಾಗುತ್ತೆ. ಈ ಕಲರ್ ಕಾಂಬಿನೇಷನ್ ನೋಡಿ, ತುಂಬ ಚೆನ್ನಾಗಿತ್ತು. ಆದರೆ ಸ್ಯಾರಿ ತುಂಬ ಹೆವಿ ಆಗಿತ್ತು. ಆ ಥರ ನೋಡಬೇಕು. ನಿಮಗೆ ಒಬ್ರೊಬ್ರ ಟೇಸ್ಟ್ ಒಂದೊಂದು ಥರ ಇರುತ್ತಲ್ಲ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಕಾಲ್ ಮಾಡ್ಕೊಂಡು ಹೋಗಿ ನಿಮಗೆ ಕೊಡೋರಿಗೆ ಸ್ಯಾರಿ ಬೇಕಂದ್ರೂ ಅವ್ರು ಸ್ಟಾಕ್ ತರಿಸ್ಕೊಡ್ತಾರೆ. ಆಮೇಲೆ ನಿಮಗೆ ಬೇರೆ ಏನಾನ ಈವೆಂಟ್ಸ್ ಇದೆ ಅಂದ್ರೂ ಅವ್ರು ಸ್ಯಾರಿ ತರಿಸ್ಕೊಡ್ತಾರೆ. ಅವ್ರಿಗೆ ಅಷ್ಟೊಂದು ಕನ್ನಡ ಬರಲ್ಲ, ಆದರೆ ಅವರು ಅರ್ಥ ಮಾಡ್ಕೋತಾರೆ. ನಮಗೆ ತೆಲುಗು ಬಂದಿದ್ದ ಕಾರಣಕ್ಕೆ we were able to manage easily. ಆಮೇಲೆ ಇದು ಬಾರ್ಗೇನ್ ಮಾಡಬೇಕು ಡೆಫಿನೆಟ್ಲಿ. ಅವ್ರು ಹೇಳ್ತಾರೆ, ಅವ್ರು ಹೇಳಿದ ರೇಟಿಗೆ ಕೊಡೋಕ್ಕಾಗಲ್ಲ ಅಲ್ಲ ಎಲ್ಲೇ ಆದರೂ. ನಿಮ್ಮ ಬಾರ್ಗೇನಿಂಗ್ ಸ್ಕಿಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಹಂಗೆ ನೋಡಿಬಿಟ್ಟು ನೀಟಾಗಿ ತೊಗೊಳ್ಳಿ. ಇವೆಲ್ಲ ನಾವು ನಮ್ಮ ಅತ್ತೆಯವ್ರಿಗೆ ಕೊಡೋಕ್ಕೆ ತೊಗೊಂಡಿದ್ದಿದ್ದು ಸ್ಯಾರಿಗಳು.
ಕಲೆಕ್ಷನ್ಸ್ ಚೆನ್ನಾಗಿದೆ ಅಲ್ಲಿ. ನಾವು ಮುಂಚೆನೇ ಹೇಳಿಟ್ಟಿದ್ವಿ ಅವ್ರಿಗೆ, ನಾವು ಹಿಂಗೆ ಬರ್ತಿದ್ದೀವಿ, ನಮಗೆ ಜಾಸ್ತಿ ಸ್ಯಾರಿ ಬೇಕು, ಕೊಡೋರ್ಗೂ ಬೇಕು, ರೇಷ್ಮೆಯಲ್ಲೂ ಕಲೆಕ್ಷನ್ಸ್ ಬೇಕು ಅಂತ. ಅವ್ರ ಪಾಪ ಎಲ್ಲ ತರಿಸಿ ಇಟ್ಟಿದ್ರು ನಮಗೆ. ಅದೇ ಇದನ್ನು ನಾವೇನಾನ ಬ್ಯಾಂಗ್ಳೂರಲ್ಲಿ ತೊಗೊಂಡಿದ್ದಿದ್ರೆ ತುಂಬ ಕಾಸ್ಟ್ಲಿ ಆಗ್ತಿತ್ತು. ನಾವು ಇನ್ಫ್ಯಾಕ್ಟ್ ಚಿಕ್ಕಪೇಟೆಯಲ್ಲಿ ಕೂಡ ಕೇಳಿ ನೋಡಿದ್ವಿ, ಸಿಮಿಲರ್ ಸ್ಯಾರಿ ಕಾಸ್ಟು ತುಂಬಾ ಜಾಸ್ತಿ ಇತ್ತು ಪ್ರೈಸು. ಅದಕ್ಕೆ ನಾವು ಸರಿ, ನಮಗೆ ಡೆಫಿನೆಟ್ಲಿ ಈ ಪ್ಲೇಸ್ ತುಂಬ ರೀಸನಬಲು. ಅದಾದಮೇಲೆ ನೀವು ಅನ್ಕೋಬೋದು ಮುದ್ರೇಟ್ಪಳ್ಳಿಲಿ ಬೇರೆ ಕಡೆ ಕೂಡ ಇದಾವಲ್ಲ ಅಂತ. ಆದರೆ ಇವ್ರು ಕೊಡೋ ರೇಟಿಗೆ ಯಾರೂ ಅಷ್ಟು ಕಮ್ಮಿಗೆ ಸ್ಯಾರೀಸ್ ಕೊಡಲ್ಲ. ಅದಕ್ಕೆ ನಮ್ಮ ಅತ್ತೆಯವರು ಇಲ್ಲೇ ತೊಗೊಳೋಣ ಅಂತ ಹೇಳಿದ್ದು. ಓವರಾಲ್ ಸ್ಯಾರಿ ಕಲೆಕ್ಷನ್ಸ್ ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಹೋಗಿ ಬರೋಂಗಿದ್ರೆ, ಯಾರನ್ನ ಹಿಂಗೆ ಮದುವೆ, ಗೃಹ ಪ್ರವೇಶ ಹಂಗೆಲ್ಲ ಇದ್ದರೆ ಡೆಫಿನೆಟ್ಲಿ ಜಾಸ್ತಿ ಸ್ಯಾರೀಸ್ ಬೇಕಿರುತ್ತಲ್ವಾ,
ಇನ್ನ ಕಲೆಕ್ಷನ್ಸ್ ಬೇಕಾ?
Confusion full saris ಅಲ್ವಾ?
ಗೈಸ್, ಸೊ ನಾವಿವಾಗ ಪ್ರೈಸ್ ಎಲ್ಲ ಮಾತಾಡಾಯ್ತು. ಪ್ರೈಸ್ ಮಾತಾಡಿರೋರೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ ಇಲ್ಲಿ. ಅವು ಸೆಲೆಕ್ಟ್ ಮಾಡಿರೋ ಸೀರೆ. ಅಮ್ಮ ಆಗಿಲ್ವಾ? ಇನ್ನೊಂದಷ್ಟು ನೋಡ್ತೀರಾ?
ಅಲ್ಲ, ಸುಮ್ನೆ ಆಯ್ನಂದು ರೇಟ್ ಹೇಳಿ
ಅಣ್ಣ ನಮ್ ಪ್ರೈಸ್ ಕೇಳಿ ಕಂಗಾಲಾಗ್ಬಿಟ್ಟವ್ರೆ.
ಕೊಡಲ್ಲಕಂದ್ರೆ ಕೊಡಲ್ಲ ಅಷ್ಟೇ.
ಓಕೆ, ಸ್ಯಾರಿ ಶಾಪಿಂಗ್ ಆಗಿದೆ. ಹಾಯ್. ಇದು ನಮ್ ಚಿಕ್ಕಜ್ಜಿ. ಚಿಕ್ಕಜ್ಜಿ ಹಾಯ್ ಅಜ್ಜಿ. ನಮ್ಮ ಮಧ್ಯಾಹ್ನದಿಂದ ಊಟ ಇಲ್ಲ, ತಿಂಡಿ ಇಲ್ಲ.
ಏನು ತಿಂದಿಲ್ಲ.
ತಿಂಡಿ ತಿಂದ್ವಿ, ನಾನ್ ತಿಂದೆ.
ಇವಳು ತಿಂದಿದ್ದಾಳೆ. ನಾನು ಬೆಳಗ್ಗೆ ಟಿಫನ್ ತಿಂದಿದ್ದೀನಿ.
ಬಿಸಿಬೇಳೆ ತಿಂಡಿ ಅಂದ್ರೆ ಅದೇ ಅಲ್ವಾ? ನಾವೆಲ್ಲ ಇಷ್ಟು ಕಷ್ಟ ಪಡ್ತಿದೀವಿ. ಆ ಮದ್ವೆ ಹೆಣ್ಣು ಮದ್ವೆ ಗಂಡ್ ಜೊತೆ
ಆರಾಮಾಗಿ ಮಲ್ಕೊಂಡು, ಅಲ್ಲ, ಅಯ್ಯೋ ಅಯ್ಯೋ, ನಾನು ಹಂಗ ಅವಳು ಆರಾಮಾಗಿ ಮಲ್ಕೊಂಡು ರೆಸ್ಟ್ ಬಂದಿದ್ದಾಳೆ ಅಂತ ನಾನು ಹೇಳಕ್ ಹೋದೆ.
ಅವಳು ಘಾಟಿಗೆ ಸುತ್ತಾಡೋದು, ಸ್ನ್ಯಾಕ್ಸಿಗೆ ಹೋಗೋದು.
ಮೇಡಮ್ ಸುತ್ತಾಡ್ಲಿ.
ಓಕೆ, ಸಾರಿ, ನಾಯಿ ಅಡ್ಡ ಬಂದ್ಬಿಡ್ತು, ನಮಗ್ ಭಯ ಆಗೋಯ್ತು.
ಫೈನಲಿ ಸೀರೆ ಶಾಪಿಂಗ್ ಮುಗೀತು.
ಸುಮ್ಮನೆ ಹಂಗೆ 2 ನಿಮಿಷ ಆಗ್ಬೋದು, ಅದೇನೋ ಗಂಟೆ ಗಂಟೆ ಬರೋದು.
ಯುನೀಕ್ ಆಗಿದೆ ಅಂತಾನೆ.
ಎಲ್ಲ ಯಾರು ನೋಡ್ತಾರೆ? ಎಷ್ಟು ಬೋರಿಂಗ್. ನಾಯಿಗೆ ಹಾಕ್ಬೇಕು.
ಬಾಯ್.
ಅಟ್ಲದು ಇಂಕೋ ಪೀಸ್ ಆರ್ಡರ್ ಇಚ್ಚಿಂಡಲ್ ರಾಧಾ ಅತ್ತೆಗೂ ಮತ್ತೆ ಇಬ್ರು ಅಮ್ಮಂದಿರ್ಗು.
ఇది
ಅದಿ ಮಾ ಅಮ್ಮ ಏನಮ್ಮ ನಮ್ಗೆ ಏನತ್ತೆ ನಮ್ಮ.
ತಗೊಂಡು ಬರ್ದೆ ಅನಿಸ್ತದೆ. 15 దినాలు ಆಯ್ತು ನಮ್ಮ ಬೊಬ್ಬಿ వచ్చేటప్పుడు.
ಅಟ್ಲದೆ ಅದೊಂದೇ ಪೀಸ್ ಇದ್ದಿದ್ದಂತೆ ಇವಾಗ ಒಂದೇ ತಗೊಬಂದಿದ್ದು.
ಹಿಂಗಿದೆ ತಗೋಬೇಕು.
ಚೆನ್ನಾಗಿದೆ ಆ ಕಲರು. ಬಾಬಾ ನಿಮ್ಗೆ ಇದು ಫೇವ್ರೆಟ್ ಕಲರ್ ಇದ್ದಂಗೆ ಐತಲ್ಲ, ಯಾವಾಗಲೂ ಈ ಥರದ್ದೇ ನೋಡ್ತಿದ್ದೀರಾ? ಚೆನ್ನಾಗಿದೆ ಅದು. ನಾವು ಫಸ್ಟ್ ಅದೇ ಕೊಡೋಣ ಅನ್ಕೊಂಡ್ವಿ, ಆಮೇಲೆ ಅಮ್ಮ ಅದು ಸೆಲೆಕ್ಟ್ ಮಾಡಿದ್ರು. ಗೈಸ್, ನಾವು ಸ್ಯಾರಿ ಸೈಲೆಂಟ್ ಆಗಿರ್ರಿ ಒಂದು ನಿಮಿಷ, ನಾನು ರೆಕಾರ್ಡ್ ಮಾಡ್ತಿದ್ದೀನಿ. ಓಕೆ, ನಾವು ಸ್ಯಾರಿ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಎಲ್ಲರಿಗೂ ಅವ್ರವ್ರ ಮನೇಲಿ ಬಿಟ್ಟು ಇವಾಗ ಅತ್ತೆಯವ್ರು ಬಂದಿದ್ದಾರೆ, ನಮ್ಮ ಮನೆಗೆ ಹೋಗ್ತಿದ್ದೀವಿ. ಸೈಡ್ಸಿಗೆ ಏನೇನೋ ಸಿಗುತ್ತಾ ಚಿಕನ್ ಊಟಕ್ಕೆ ಅಂತ ತೊಗೊಳಕ್ಕೆ ಹೋಗ್ತವ್ರೆ. ಟೈಮ್ 12 ಗಂಟೆ ಆಗಿದ್ದೆ. ಸ್ಯಾರಿ ಶಾಪಿಂಗ್ ಆಗಿದೆ ಇನ್ ಡೀಟೇಲ್ ಎವ್ರಿ ಸ್ಯಾರಿ ಇವಾಗ ನಾವು ಓಪನ್ ಮಾಡಿ ನೋಡ್ತೀವಿ. ನಮ್ಮ ಅತ್ತೆಯವ್ರು ನಾಳೆ ಬೆಳಗ್ಗೆ ಹೊರಡ್ತಾರೆ. So let's keep going. Every saree detail ನಿಮಗೆ ಟಕ್ ಟಕ್ ಅಂತ ತೋರಿಸ್ತೀನಿ. Let's continue this vlog. Okay guys, ಮನೆಗೆ ಬಂದಾಯಿತು. ಟೈಮ್ 12 ಆಗಿದೆ. ಬನ್ನಿ ಒಂದೊಂದು ಸ್ಯಾರಿನೇ ಅನ್ಪ್ಯಾಕ್ ಮಾಡೋಣ. ಇಲ್ಲಿ ಬ್ರೈಡ್ ಏನೋ ಹುಡುಕಾಡ್ತವಳೆ.
ತಲೆನೋವು, ಸಿಕ್ಕಾಪಟ್ಟೆ ತಲೆನೋವು.
ನನಗೂ ತಲೆನೋವ್ತಿದೆ ಗಾಳಿಗೆ. ಇದು we are not used to so much travelling. ಇಲ್ಲ
Price ಯಾರಿಗೂ ಹೇಳ್ಬೇಡ್ರಿ, ಒಂದೂವರೆ ಮೇಲೇನೆ ಹೇಳ್ರಿ.
ನೀಕೇಮ್ ఇప్పుడు ಪನ್ಕೋಪ.
ಗೈಸ್, ನಾವು ಲಿಟ್ರಲಿ 12 ಓ ಕ್ಲಾಕಲ್ಲಿ ಬಂದುಬಿಟ್ಟು ಈ ಅಂಗಡಿ ತೆಗೆದಿಟ್ಟಿದ್ವಿ. ನಮ್ಮ ಡ್ಯಾಡಿಗೆ ಇರಿಟೇಟ್ ಆಗ್ತಿತ್ತು ಮಲ್ಗೋ ಟೈಮಲ್ಲಿ ಇವ್ರು ಏನು ಮಾಡ್ತಿದ್ದಾರೆ ಅಂತ. ಆದರೆ ನಮಗೆ ಲಿಟ್ರಲಿ ಟೈಮ್ ಇದ್ದಿಲ್ಲ, ತುಂಬ ಕಮ್ಮಿ ಟೈಮ್ ಇತ್ತು ನಮಗೆ. ಆವಾಗಲೇ ಕುತ್ಕೊಂಡೆಲ್ಲ ಬರಿಬೇಕಿತ್ತು ನಾವು ಯಾರಿಗೆ ಯಾವ ಸ್ಯಾರಿ ಅಂತ. ನಾವು ಡಿಲೇ ಮಾಡಿದಷ್ಟು ಮತ್ತೆ ನಮಗೆ ಟೈಮ್ ಕಮ್ಮಿ ಆಗುತ್ತೆ.
ಅದು ಚೆನ್ನಾಗಿದೆ. ಇದರಲ್ಲಿ ನಾವು ಒಂದು ರೇಷ್ಮೆ ಸೀರೆ ನೋಡಿದ್ವಲ್ಲ ಚಿಕ್ಕ ಚಿಕ್ಕ ತಗೋ ಅಂತ, ಅದು ಚೆನ್ನಾಗಿತ್ತು, ನಂಗೆ ತುಂಬ ಇಷ್ಟ ಆಯ್ತು ಅದು.
ಅದಕ್ಕೆ ನಾವು ಹೆಂಗೂ ತಂದಿದ್ದೀವಿ, ಹೆಂಗೂ ಆ ಜೋಶಲ್ಲಿ ಇರ್ತೀವಿ, ಹೊಸ ಸ್ಯಾರಿ ನೋಡೋ ಜೋಶಲ್ಲಿ ಅಂದ್ಬಿಟ್ಟು ಅವತ್ತೇ ಕುತ್ಕೊಂಡು ಯಾರಿಗೆ ಯಾವ ಸ್ಯಾರಿ ಅಂತ ಕುತ್ಕೊಂಡು ಬರೆದ್ಬಿಟ್ವಿ. ಇದು ನಮ್ಮ ಅಕ್ಕದು ಮುಹೂರ್ತಮ್ ಸ್ಯಾರಿ, ಫುಲ್ ಸ್ಯಾರಿ ಹಿಂಗೆ ಇದು ಜರಿ ವರ್ಕ್ ಇದೆ. ಇದು ಪ್ಯೂರ್ ಸಿಲ್ಕ್ ಸ್ಯಾರಿ, ತುಂಬ ರೀಸನಬಲ್ ಪ್ರೈಸಿಗೆ ಸಿಕ್ತು. ನಾವು ಸೇಮ್ ಸ್ಯಾರಿ ಬ್ಯಾಂಗ್ಳೂರಲ್ಲಿ ಕೇಳಿ ನೋಡಿದ್ವಿ, ಅವ್ರು ಲಿಟ್ರಲಿ ಡಬಲ್ the cost ಹೇಳಿದ್ರು. ಈವನ್ ಆಫ್ಟರ್ ಡಿಸ್ಕೌಂಟ್ ಅದು ಡಬಲ್ the cost ಇತ್ತು. ಆ್ಯಂಡ್ ಲಿಟ್ರಲಿ ನನಗೆ ಅನ್ನಿಸ್ತು ಇದು ತುಂಬ ವರ್ತ್ ನಾವು ಹೋಗಿದ್ದ ಪ್ಲೇಸ್. ಆ್ಯಂಡ್ ಅವಳ ರಿಸೆಪ್ಷನ್ ಸ್ಯಾರಿ ಕೂಡ ಅಷ್ಟೇ, ನಂಗೆ ಅಷ್ಟೇ ಇಷ್ಟ ಆಯಿತು. ಆದರೆ ಈ ಸ್ಯಾರಿ
ನಮ್ಗೆ ಹೆಂಗೆ ಡಿಸೈನ್ ಮಾಡ್ಕೊಂಡು ಅವಳಿಗೆ ಹೆಂಗೆ ಸಜೆಸ್ಟ್ ಮಾಡಿದ್ದಿದ್ದು ಅಂದರೆ, ನೀನು ಕಾಂಟ್ರಾಸ್ಟಿಂಗ್ ಬ್ಲೌಸ್ ಹಾಕು, ಅದಕ್ಕೆ ಚೆನ್ನಾಗಿರುತ್ತೆ ಹೆವಿ ವರ್ಕ್ ಮಾಡಿಸಿದ್ರೆ ಅಂದರೆ. ಆದರೆ ನಮ್ಮ ಅಕ್ಕ ಅದೇ ಬ್ಲೌಸ್ ಪೀಸಿಗೆ ಹೆವಿ ವರ್ಕ್ ಮಾಡಿಸ್ಕೊಂಡು ಹಾಕ್ಕೊಂಡಿದ್ಲು, ಚೆನ್ನಾಗೇ ಇತ್ತು. ಆ್ಯಂಡ್ ನೆಕ್ಸ್ಟ್ ನೀವು ನೋಡೋದು ಬಂದ್ಬಿಟ್ಟು ರಿಸೆಪ್ಷನ್ ಸ್ಯಾರಿ. ನಾನು ಎಲ್ಲ ಸ್ಯಾರೀಸ್ದು ಮತ್ತು ನಾವು ಹಾಕಿದ ಎಲ್ಲ ಔಟ್ಫಿಟ್ಸ್ದು ಒಂದು ಇನ್ ಡೀಟೇಲ್ ವೀಡಿಯೋ ಬೇಗ ಮಾಡಿ ಯೂಟ್ಯೂಬಲ್ಲಿ ಹಾಕ್ಕೊಡ್ತೀನಿ. And yeah, that's it. ಯಾರಿಗಾನ ಹಿಂಗೆ ಬಲ್ಕ್ ಪರ್ಚೇಸ್ ಮಾಡೋದಿದ್ರೆ you can definitely consider this store as a option. ಯಾಕಂದರೆ ತುಂಬ ರೀಸನಬಲ್ ಪ್ರೈಸಸ್ಗೆ ಸಿಕ್ತು. ನಾವು ಕೊಡೋರಿಗೆ ಏನು ಸ್ಯಾರಿ ತಂದಿದ್ವಿ ಅದು ಕೂಡ ಅಷ್ಟೇ, ಬ್ಯಾಂಗ್ಳೂರಲ್ಲಿ ನಮಗೆ ಡಬಲ್ the ಪ್ರೈಸ್ಗೆ ಅವರು ಹೇಳಿದ್ದು. And yeah, thank you for watching the vlog and stay tuned for more such videos. And ನೀವು ನೆಕ್ಸ್ಟ್ ಹಲ್ದಿ ವಿಡಿಯೋ ಬರುತ್ತೆ, ಅದಿನ್ನೂ ಕ್ರೇಝಿ ಆಗಿದೆ. So keep waiting. Thank you for watching.